ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಕೊನೆಗೂ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ ಬಂದೇ ಬಿಡ್ತು. ಹೌದು ಸ್ನೇಹಿತರೆ, ನೀವು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಹಾಗಾದರೆ ಈ ಒಂದು ಮಾಹಿತಿಯನ್ನು ತಪ್ಪದೇ ನೋಡಲೇಬೇಕು. ಯಾಕಪ್ಪ ಅಂದರೆ ಕೊನೆಗೂ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಒಟ್ಟು ಹಣ ರಿಲೀಸ್ ಆಗುವಂತಹ ಮಾಹಿತಿ ಬಂದಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, ಈ ದಿನ ನೀವು ನೋಡ್ತಾನೆ ಇದ್ದೀರಾ, ಚೆಕ್ ಮಾಡ್ತಾನೆ ಇದ್ದೀರಾ ಅಕೌಂಟ್ಗಳನ್ನು, ಆದರೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ಹೌದು ಸ್ನೇಹಿತರೆ, ಮಾಧ್ಯಮಗಳ ವರದಿಯ ಪ್ರಕಾರ ನಮಗೆ ತಿಳಿದು ಬಂದಿರುವಂಥದ್ದು, ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಇವತ್ತು ಮಧ್ಯಾಹ್ನ 12:30ಕ್ಕೆ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಒಟ್ಟು ಹಣ ರಿಲೀಸ್ ಆಗಲೇಬೇಕು. ಹಾಗಾದರೆ ಬನ್ನಿ, ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಎಲ್ಲರೂ ಕಮೆಂಟ್ ಮಾಡ್ತಾ ಇರೋದು ಏನಪ್ಪ ಅಂದರೆ, ಇಲ್ಲಿ ಎಲ್ಲರೂ ವಿಡಿಯೋ ನೋಡಿ ನೋಡಿ ಬೇಜಾರಾಗಿದೆ, ನಾವು ನೋಡ್ತಾನೆ ಇದ್ದೀವಿ, ನೀವು ಹೇಳ್ತಾನೆ ಇದ್ದೀರಾ ಅಂತ ಕೆಲವೊಬ್ಬರು ಅನ್ಕೊತಾರೆ. ಆದರೆ ಈ ಮಾಹಿತಿ ಮಾತ್ರ ಪಕ್ಕಾ ಮಾಹಿತಿಯಾಗಿದೆ. ಇನ್ನು ಇದರ ಬಗ್ಗೆ ಸರ್ಕಾರದವರು ಕೂಡ ಜನವರಿ ತಿಂಗಳು ಮುಗಿದೇ ಹೋಯಿತು, ಇನ್ನೂ ಹಣ ಜಮಾ ಮಾಡಿಲ್ಲ. ಆದರೆ ಈಗ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡಿಸ್ಚಾರ್ಜ್ ಆಗಿದ್ದಾರೆ. ಆದುದರಿಂದ ಅವರು ಹಣವನ್ನು ಜಮಾ ಮಾಡ್ತಾರೆ ಅಂತ ಮಾಹಿತಿ ಬಂದಿದೆ. ಹಾಗೆ ಜನರು ಕೂಡ ವೆಯ್ಟ್ ಮಾಡಿ ಮಾಡಿ ಹಣ ಬಂದರೆ ಬರಲಿ, ಇಲ್ಲ ಬೇಡ ಅಂತ ಮಾತಾಡ್ಕೊಳ್ತಾ ಇದ್ರೆ. ಸ್ನೇಹಿತರೆ, ನಮಗೆ ಬಂದಿರುವ ಮಾಧ್ಯಮಗಳ ವರದಿಯ ಪ್ರಕಾರ ಹೊಸ ಅಪ್ಡೇಟ್ ಏನಪ್ಪ ಅಂದರೆ, ಕಂಪಲ್ಸರಿ ಇವತ್ತು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ಬಿಡುಗಡೆ ಆಗಲೇಬೇಕು. ಹಾಗೆ ಇಲ್ಲಿ ಸರ್ಕಾರ ಒಂದು ಪ್ಲಾನ್ ಮಾಡಿದೆ. ಏನಪ್ಪ ಅಂದರೆ, ಫೆಬ್ರವರಿ 1ರಿಂದ ಆದರೂ ಹಣ ಜಮಾ ಮಾಡಬೇಕು ಅಂತ ಸರ್ಕಾರದವರು ಪ್ಲಾನ್ ಮಾಡಿದ್ದಾರೆ. ಹಾಗೆ ಸರ್ಕಾರದವರು ಇವತ್ತು ಮಧ್ಯಾಹ್ನ 12:30ಕ್ಕೆ ಅಥವಾ 2:30ರ ಒಳಗೆ ಎಲ್ಲ ಒಂದು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಬಿಡುಗಡೆ ಮಾಡೋಕೆ ಪ್ಲಾನ್ ಮಾಡಿದ್ದಾರೆ. ಹಾಗೆ ರಾಜ್ಯ ಸರ್ಕಾರದಲ್ಲಿ ಹಣ ಪ್ರಾಬ್ಲಮಿಂದ ಈ ಹಣ ಬರೋದು ಲೇಟ್ ಆಗಿದೆ. ಯಾರೂ ಕೂಡ ಇದರ ಬಗ್ಗೆ ತಲೆಯನ್ನು ಕೆಡಿಸಿಕೊಳ್ಳಬೇಡಿ. ಯಾಕಪ್ಪ ಅಂದರೆ ಇವತ್ತು ಹಣ ಎಲ್ಲ ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಅಂತ ಸರ್ಕಾರ ಮಾಹಿತಿಯನ್ನು ಕೊಟ್ಟಿದೆ. ಹಾಗೆ ಇಲ್ಲಿ ಹಣ ಏನಾದರೂ ಇವತ್ತು ಬಂದಿಲ್ಲ ಅಂದರೆ ಪಕ್ಕಾ ಫೆಬ್ರವರಿ 2 ಅಥವಾ 3ನೇ ತಾರೀಕಿನ ಒಳಗೆ ಹಣ ಅಂತೂ ಜಮಾ ಆಗುತ್ತೆ. ಓಕೆ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.